ಅಜ್ಜ, ಅದೊಂಚೂರು ಅಲ್ಲದ್ಯಲ್ಲ ಪಾತ್ರೆಲೆ ಚಟ್ನಿ ಹಾಕೆ. ಥೋ ಮಾರಾಯ, ಬಾಯಲ್ಲಿ ತಿಂಡಿ ಇಟ್ಕೊಂಡು ಅದು ಎಂತದ ಮಾತಾಡದ? ಒಂದ್ ಸಾವಿರ ಸಲ ಹೇಳಿನೇ ನಾ ಮಾತಾಡ್ಬೇಡ ಅಂತ. ಆಮೇಲೆ ಒಂದು ಆ ಗುಡ್ಕ ಬಾಯಲ್ಲಿರೋ ಗುಡ್ಕಾರು ತಿನ್ಕೊಂಡು ಕೇಳೋದಲ್ಲ ಒಂದ್ ಚಟ್ನಿ ಹಾಕೋ ಅಂತ. ಹುಡುಗ ಹಿಡಿ, ನೀರು ಕುಡಿ. ನಿಧಾನ. ಅಂತ ಚಟ್ನಿ ಕೇಳಿದೆ ಅಲ್ಲ? ಓ, ಅದು ಹಸಿಮೆಣಸಿನ್ಕಾಯಿ ಹಾಕಿ ಮಾಡಿಟ್ಟಿದ್ ಮರೆ ಚಟ್ನಿ. ನಿನ್ನ ಅಪ್ಪ ಚಟ್ನಿ ಕೇಳ್ತಾನೆ ಅಂತ ಮಾಡಿಟ್ಟೇನೋ. ಖಾರ ಅಂದ್ರೆ ಖಾರ ಇರ್ತದ ಮಗ್ನೆ. ಇದೇ ಸಾಕಣ, ಬೇಡ. ಸಾರದೆ ನಿನ್ನೆದೊಂಚೂರು ಟಮಟೆ ಹಣ್ಣಿನ ಸಾರದೆ ಹಾಕ್ಲಾ? ತಿಂತೀಯ ಹೇಳ. ಆ ಚಟ್ನಿ ಬೇಡ. ಸಾರ್ ಬೇಡ ಕಣೆ ಅದೇ, ಚಟ್ನಿನ ಒಂಚೂರು ಹಾಕು. ಬೆಣ್ಣೆ ಜೊತೆ ತಿಂತೀನಿ, ಖಾರ ಆಗಲ್ಲ. ಅಲ್ಲ ಅಮ್ಮ ನಂಗೆ ಬಾಕ್ಸಿಗೆ ಅಂತ ಹಾಕ್ಯದ? ಬಾಕ್ಸಿಗೆ ಟೊಮೆಟೊ ಹಣ್ಣು ಈರುಳ್ಳಿ ಎಲ್ಲ ಹೆಚ್ಚಾಕಿ ಅಂತ ಗೊಜ್ಜು ಥರ ಮಾಡಿದ್ದೆ ಅಲ್ಲದೆ ನೋಡ, ಅದು ಖಾಲಿ ಆಗಿದೆ. ನಿನ್ನ ಬಾಕ್ಸಿಗೆ ಅಷ್ಟೇ ಮಾಡಿದ್ದೆ. ವಾವ್, ಟೊಮೆಟೊ ಹಣ್ಣು ಗೊಜ್ಜು ಮಾಡ್ಯದ ಅಮ್ಮ, ಇಷ್ಟ. ಎಷ್ಟು ಮಾತಾಡ್ತೀಯ ಕಿಟ್ಟ? ಈಗ ಎಂತ, ಈಗ ಸಾರು ಹಾಕ್ತೀನಿ ತಡಿ, ಚಟ್ನಿ ಬೇಡ. ಸುಮ್ಮನೆ ತಿಂದ್ಕೊಂಡು ಎದ್ದೋಗ ಬಿಟ್ಟು ಎಷ್ಟು ಮಾತಾಡ್ತಾನೆ. ಯಾರು ಕಾಣಲ್ಲಪ್ಪ. ಎತ್ಲಾಗ ಹೋಗ್ಯಾರೋ ಅದಾರೋ ಇಲ್ಲೋ ಏನೋ. ಯಾರಿಲ್ದಿದ್ರೆ ಸಾರ್ದಕ್ಕಾರ ಇರ್ತಾರೆ, ಅವರು ಕಾಣಲ್ಲಪ್ಪ. ಎಲ್ಲಿ ಮಲಗ್ಯಾರೋ ಏನೋ ಇನ್ನು. ಎಂತ ಮಲ್ಗಕ್ಕೆ ಹೋಗ್ತಾರೆ ಇಷ್ಟೊತ್ತು? ಹೇಳಕ್ಕೆ ಬರಲ್ಲ. ಚಳಿ ಅಂದರೆ ಚಳಿ ಅಲ್ಲ ಈಗ, ಹಂಗಂಗೆ ಮಲಗಿದ್ರು ಮಲಗಿರ್ಬೋದು. ನಮಗೆ ಹೇಳೋಕ್ಕಾಗಲ್ಲ, ಪಾಪ ಅವ್ರು ವಯಸ್ಸಾದರೆ ಅಂತ ಮಾಡ್ತಾರೆ. ನೋಡೋಣ, ಸುಮ್ ಮುಂದೆ ಒಳಗಡೆ ಬಾಗ್ಲತ್ರ ಹೋಗಿ ಕೂಗು ಹಾಕ್ತೀನಿ. ಶಾರದಕ್ಕ! ಅಜ್ಜಿ, ಯಾರ ಕರೀಲನೆ? ಹ್ಞೂ ಹುಡುಗ, ನಿನ್ನ ಅಪ್ಪನ ಅಮ್ಮನ ಕರೀತಾ ಬರ್ತಿದ್ರ, ನನ್ನ ಯಾರು ಮರೆಯ ಕರಿಯಾರ? ಅದು ಹೌದು ಮಾರೈತಿ. ನಿನ್ನ ಈ ಊರಲ್ಲಿ ಕೇಳೋದಂದ್ರೆ ಲೋಕಮಜ್ಜಿ. ಲೋಕಮಜ್ಜಿ ಬಂದ್ರಾ? ಹಾ, ಮತ್ತೆಂತ ಅಲ್ಲನ? ಅವ್ರಿಗೆ ಪಾಪ ಮನೆಯಿಂದ ಅತ್ಲಾಗಿಂದ ಇತ್ಲಾಗೆ ನಡಿಯೋಕ್ಕಾತಿಲ್ಲ, ಇನ್ನು ನಮ್ಮ ಮನೆ ತನಕ ನಡ್ಕೊ ಬರ್ತಾರೆ. ಅದು ಯಾರು ಸಾರ್ ಅಕ್ಕ ಅಂತ ಇದ್ದಾರೆ, ಯಾರು ಮರೆಯ? ಶಾಲಿನಿ ಅಲ್ಲ, ಅದಕ್ಕೆ ಹುಷಾರಿಲ್ಲ, ಅದೇನು ಬರಕ್ಕೆ ಹೋಗ್ಲ. ಲಕ್ಷ್ಮಿ ಏನು ಇಷ್ಟೊತ್ತಿಗೆ ಬರಕ್ಕೆ ಹೋಗಲ್ಲ, ಅದಕ್ಕೆ ಅಲ್ಲಿ ಮನೆ ಬದಿ ಕೆಲಸ ಇರ್ತದೆ. ಮತ್ತು ಅದು ಬಂದ್ರಿ ಅಂತ ಪವಿನ್ ಕೂಗ್ ಹಾಕ್ತಿತ್ತ. ಯಾರ ಏನ ಮಾರಾಯ, ತಡಿ ನೋಡ್ಕೊ ಬರ್ತೀನಿ. ನಿಂಗೆ ಅಂತ ಇನ್ನೊಂದು ಕೊಡ್ಬೇಕಲನಾ? ಬೇಡ, ಕೊಡ್ಬೇಡ, ಒಂಚೂರು ಜೋನಿ ಬೆಲ್ಲ ಹಾಕು. ಇಲ್ಲಿ ಇಲ್ಲ ಹಾಕು. ಒಲ್ ಬೇಡ ಕಣೆ, ಇಲ್ಲಿ ತುಪ್ಪ ತುಪ್ಪ ಕಾಣಿಸ್ತೀಯಲ್ಲ ಜೋನಿ ಬೆಲ್ಲ. ನಿಂಗೆ ಎಂತ ಆಗ್ಯದ? ಬೆಣ್ಣೆ ಮೇಲೆ ಹಾಕಿ ಜೋನಿ ಬೆಲ್ಲನ ಯಾರು ತುಪ್ಪದ ಹತ್ರ ಹಾಕ್ತಾರನೆ? ಎಂತದ್ ಹಿಂಗ್ ಮಾಡ್ತೀಯ ಗಣೇದಿ ನೀನು? ಬೆಣ್ಣೆ ಮೇಲೆ ಹಾಕು. ಅಲ್ಲೇ ಹಾಕು. ಏನು ಕಿಸ್ಕಟ್ಟೆ ಹುಡುಗ ಅಂತ. ಹೇ, ಹೊಟ್ಟಿ ಹೋದ್ಮೇಲೆ ಎಲ್ಲದೂ ಅಲ್ಲಿ ಹೊಟ್ಟಿ ಹೊಟ್ಟೆಲ್ ಕಲ್ಸ್ತದೆ. ಅವನೊಂದು ಈಗ ಹವ್ಯಾಸ ಮಾಡ್ತಾನೆ. ಸರಿ ಆತನ ಮರೆ ಹಾಕಿದ್ದ ಸಾಕನ? ಸರಿ ಅದ, ಇನ್ನೊಂದು ಹಾಕು. ಇನ್ನೊಂದು ಹಾಕಿ ಅಜ್ಜಿ.
ಶಾರದಕ್ಕ ಅದೀರಾ? ಕರ್ದು ಇಷ್ಟೊತ್ತಾತಪ್ಪ, ಹಾ ಅನ್ನಲ್ಲ ಹ್ಞೂ ಅನ್ನಲ್ಲ, ಇಲ್ಲೇನೋ ಎಲ್ಲಾರ.
ಥೋ ಮರೆಯ, ನೀ ಮಾಡೋದಕ್ಕೂ ಯಾರ ಬಂದೆ ಬಂದೆ. ಥೋ, ಎಂತದ ಮರೆಯ? ಅದೇ ಇಷ್ಟ ಅದೇ ಮರೆಯ, ನಾ ಹಾಕಲ್ಲ. ಆಮೇಲೆ ನೀನು ನೋವು ಏನಿಲ್ಲ, ಆಮೇಲೆ ತಿಂದು ತಿಂದು ಹಲ್ಲೆಲ್ಲ ಹುಳ ಹಿಡಿತಾವೆ ಅಂತದೆ ಕಣ ಮರೆಯ. ಬೇಡ, ಸಾಕು ಸಾಕು, ಬೆಲ್ಲ ಸಾಕಾ? ಆಮೇಲೆ ಹೊಟ್ಟೆ ಹುಳ ಆಗ್ತದೆ, ಹಲ್ಲು ಹೋಗೋದು ಬಿಡು, ಹೊಟ್ಟೆ ಹುಳ ಆಗ್ತದೆ, ಆಮೇಲೆ ಹೊಟ್ಟೆ ನೋವು ಅಂತೀಯ. ಸಾಕು, ಈಗ ಇದಿಷ್ಟು ತಿನ್ಕೊಂಡು ಹೇಳು. ಅದೇನು ಒಂದು ಕಾಲು ಕಡುಬು ತಿನ್ನೋಕೆ ಇಷ್ಟು ಸಾಕಾ? ತಿಂದು ಹೇಳು. ಒಂದು ಯಾರ ಬಂದಾರ ಮರೆ, ನಾನು ಒಂಚೂರು ಹೋಗಿ ನೋಡ್ಕೊ ಬರ್ತೀನಿ. ನಿಂದೊಂದು ಹುಡುಗ. ಓ ಪದ್ಮನೇ, ಬಾರೆ ಮರೆತಿ, ಬಾಕ್ಲೆಲ್ಲ ನಿಂತಿಯಲ್ಲ, ಅದೇನೇ ಅದ? ಒಳಗೆ ಬರ್ಬಾರ್ದಾನೆ? ಬಾ, ಒಳಗೆ ಬಾರೆ.
ಹ್ಞೂ ಶಾರದಕ್ಕ, ಇಲ್ಲೇ ನಿತ್ತು, ನೀವು ಯಾರು ಕಾಣ್ಲಲ್ಲ, ಮತ್ತು ಮನೇಲಿ ಅದಿರ ಇಲ್ಲ ಅಂತ ಇಲ್ಲೇ ನಿತ್ತೆ. ಈಗ ಅದೇ ಕಿಟ್ಟನ್ ಧ್ವನಿ ಕೇಳ್ತಿತ್ತು ಒಳಗಡೆ ಅದಿರ ಅಂತ ಗೊತ್ತಾಯ್ತು. ಮತ್ತು ನೀವು ಕೂಗ್ ಹಾಕಿದ್ರ, ಹಾಗಾಗಿ ಇಲ್ಲೇ ನಿತ್ತೆ.
ಬಾ, ಒಳಗೆ ಬಾರೆ, ಕೂತ್ಕೊಳ್ಳೆ ಪದ್ಮ.
ಇಲ್ಲ ಶಾರದಕ್ಕ, ಕೂರಲ್ಲ, ಭವ್ಯ ಅದಿಯಾ? ಒಂಚೂರು ಭವ್ಯನ ಹತ್ರ ಮಾತಾಡ್ಕೊ ಹೋಗ್ಬೇಕಿತ್ತು.
ಭವ್ಯ ಲಟ್ಕೆ ಸುಲಿತಾ ಇದೆ ಕಣೆ. ಮೊನ್ನೆ ಕೊನೆ ತೆಗ್ದಿದ್ವಾ, ಅದು ಎಲ್ಲ ಉದ್ರು ಬಿದ್ದಿದ್ದು, ಉದ್ರನ್ನೇ ಎಲ್ಲ ಹೆರ್ಕ್ ಮೂಟೆ ಮಾಡಿಟ್ಟಿದ್ದು. ಅವನಿನ್ನೂ ಸುಲ್ದಿರ್ಲ ಅಟ್ಕೆ, ಅವು ಮಿಷನ್ಗೆ ಹಾಕಕ್ಕೆ ಬರಲ್ಲ ಕಣೆ. ಹಾಗಾಗಿ ಅವಳ ಗಂಡ ಹೆಂಡತಿ ಸುಲಿತಾ ಕೂತಾರೆ. ಎಂತದ ನೀ ಹಾಗೆಲ್ಲ ಬರಕಿರ್ಲಲ್ಲ, ಅದು ಅಲ್ಲಿಂದ ಇಲ್ಲಿಗೆ ನೋಡ್ಕೊ ಬಂದೀಯ ಅಂದರೆ ಸುಮ್ಮನೆ ಅಂತೂ ಬರಲ್ಲ. ಎಂತ ಆತೆ? ಚಂದ್ರ ಹುಷಾರದ ನಾನೆ?
ಎಂತ ಹೇಳೋದು ಹೇಳ್ರಿ ಶಾರದಕ್ಕ, ಹಾಂ ಇವ್ರು ಹುಷಾರದಾರ. ಹುಷಾರಂದ್ರೆ ಏನಾ, ಅಶ್ವಿನಿದೆ ಗೊತ್ತಾಗಿರ್ಬೇಕಲ್ಲ ವಿಷಯ ನಿಮಗೆ.
ಹಾಂ, ಮೊನ್ನೆ ಇವನ ಮಹೇಶಿಗೆ ಯಾರೋ ಅಲ್ಲಿ ಪೇಟೆ ಬದಿ ಸಿಕ್ಕಿದ್ರಂತೆ ಅಂತ ಹೇಳಿದ್ರಂತೆ, ಹಿಂಗೆ ಹಿಂಗಂತ ಬಂದು ಹೇಳ್ತಿದ್ನಾ.
ಬೇಜಾರಾತ, ಎಂತ ಮಾಡೋದು ಹೇಳ. ಅಲ್ಲ, ಈಗ ಅಶ್ವಿನಿ ಎಲ್ಲದೆ? ಅದಕ್ಕೆ ಈಗ ಭವ್ಯ ಅಂತ ಕೇಳ್ತಾ ಇದೀಯ ನೀನು? ಅಶ್ವಿನಿ ಮನೇಲೇ ಅದೇ ಕಣ್ರಿ ಶಾರದಕ್ಕ, ಇನ್ನೆಲ್ಲಿಗೆ ಹೋಗ್ತದೆ? ಅವು ಆ ಥರ ಮಾಡ್ತಾರೆ. ಇವರು ಅದೇ ಹೆದ್ರಿದ್ರು ಕಣ್ರಿ. ಕಣ್ಣೆದ್ರಿಗೆ ಮಗಳನ್ನ ಈ ಥರ ನಡ್ಸ್ಕೊತಾ ಇದ್ದಾರೆ, ಯಾವ ಧೈರ್ಯದ ಮೇಲೆ ಆ ನಾಡಲ್ಲಿ ಒಬ್ಳನ್ನೇ ಬಿಟ್ಟು ಬರೋದು ಬೇಡ ಅಂತ ಕರ್ಕೊ ಬಂದ್ರ. ಈಗ ಅಪ್ಪ ಮಗಳದೊಂದೇ ಜಾತಿ ಡೈವರ್ಸ್ ಕೊಡೋದು ಅಂತ ಕೂತಾರ್ ಕಣ್ರಿ. ನಮ್ಮನೇಲಿ ಇವರಂತೂ ಲಾಯರ್ ಹತ್ರ ಎಲ್ಲ ಮಾತಾಡ್ತಾ ಇದ್ದಾರೆ. ನಂಗೆ ಎಷ್ಟೇ ಆದರೂ ಎಂಥದ್ರಿ, ಮದುವೆ ಮಾಡಿನೂ ಒಂದು ವರ್ಷ ಆಗಲ್ಲ, ಇಷ್ಟು ಬೇಗ ಡೈವರ್ಸು ಅಂದರೆ ಎಂಥದ್ರಿ? ಅಲ್ಲ, ಇಷ್ಟು ಬೇಗ ಲೇಟು ಅನ್ನೋದಕ್ಕಿಂತನೇ ನಮ್ಮ ಕಾಲದಲ್ಲೆಲ್ಲ ಇವೆಲ್ಲ ಇರಲಪ್ಪ. ನಾನು ಎಲ್ಲೂ ನಮ್ಮ ಸುತ್ತಮುತ್ತದಲ್ಲಿ ಎಲ್ಲೂ ಡೈವರ್ಸ್ ಗೀವರ್ಸ್ ಅನ್ನೋದು ಕೇಳಲೂ ಇಲ್ಲ. ಅದೇ ಒಂಚೂರು ಭವ್ಯನ ಹತ್ರ ಮಾತಾಡ್ಕೊ ಹೋಗೋಣ ಅಂತ ಏನಾರು ಒಂಚೂರು ಬಂದು ಬುದ್ಧಿ ಹೇಳ್ತದನೋ ಅಶ್ವಿನಿ ಕೇಳೋಣ ಅಂತ ಬಂದೆ. ನೀವು ಅಪ್ಪ ಅದಿರ, ಅವ್ವ ಅದಿರ, ನಿಂಗೂ ತಮ್ಮ ತಮ್ಮನ ಹೆಂಡತಿ ಎಲ್ಲ ಅದಾರೆ, ಎಲ್ಲ ನೀವೆಲ್ಲ ಕುಟುಂಬದವ್ರು ಕೂತು ಮಾತಾಡಿ ಮರೆತೀರ. ಭವ್ಯ ಅಂತ ಬಂದು ಹೇಳಕ್ಕಾಗ್ತದೆ? ಅದೇನು ಲಾಯರನೇ ಬಂದು ಹೇಳಕ್ಕೆ? ನೀವೆಲ್ಲ ತಿಳುವಳಿಕೆ ಇರೋಂಥ ಜನ, ನೀವೆಲ್ಲ ಅಂದು ಬಂದು ಕೂತು ಮಾತಾಡ್ಕೊಳ್ಳಿ. ಭವ್ಯ ಅಂತ ಹೇಳ್ತದ ಮರೇತಿ. ಹಂಗೆ ಹೇಳ್ಬೇಡಿ ಶಾರದಕ್ಕ. ನನ್ನ ತಮ್ಮ ತಮ್ಮನ ಹೆಂಡ್ತಿ ಎಲ್ಲ ಮಾತಾಡಿದ್ರು ಅಶ್ವಿನಿ ಹತ್ರ. ನನ್ನ ತಮ್ಮನ ಹೆಂಡ್ತಿ ಹೇಳೋದು ಅದು ಹೇಳೋದು ಹಾಗೆ, ಇಲ್ಲಿ ಡೈವರ್ಸೇ ಕೊಡಲಿ, ಅಲ್ಲೆಲ್ಲ ಇರೋಕ್ಕಾಗಲ್ಲ ಅಂದರೆ ಇನ್ನೆಂತ ಮಾಡೋಕ್ಕಾಗ್ತದೆ ಅನ್ನೋದು. ನನ್ನ ತಮ್ಮ ಹೇಳಷ್ಟು ಹೇಳ್ದೆ, ಬೇಡ ಸುಧಾರ್ಸ್ಕೊ ಹೋಗು ನೀನೇ ಅಂತ. ಕೇಳಲ್ಲಪ್ಪ. ಅಶ್ವಿನಿ ಒಂದೇ ಆಗಿದ್ರೆ ಏನಾರು ಒಂಚೂರು ಮನ್ಸು ಬದಲಾಯಿಸ್ಬೋದಿತ್ತ. ಆಗ ಮನೆಗೆ ಬಂದಿತ್ತಲ್ಲ, ಹೋಗೋದೇ ಇಲ್ಲ ಅಲ್ಲಿ ಅಂತ ಕೂತಿತ್ತು. ನಾವು ಹೋಗೋಷ್ಟೊತ್ತಿಗೆ ನಾನೇ ಅದು ಇದು ಹೇಳಿ ಹೊತ್ತು ಕರೆದು ಮಾಡೋಕ್ಕೂ ಕೊನೆಗೆ ಬಟ್ಟೆ ಬರಿ ಎಲ್ಲ ಇದು ಕಾರಲ್ಲಿ ಇಟ್ಕೊ ಬಂತು. ಹಾಗೆ ಅದೊಂದೇ ಆಗಿದ್ರೆ ಏನೋ ಒಂದು ಮಾಡ್ಬೋದಿತ್ತ. ನಮ್ಮನೇಲಿ ಇವರು ಕುಣಿತಾ ಇದ್ದಾರೆ ಕಣ್ರಿ, ಅದು ಹೇಳ್ದಂಗೆ ಕುಣಿತಾ ಇದ್ದಾರೆ. ಅದಕ್ಕಿಂತ ಈಗ ಇವರಿಗೆ ಡೈವರ್ಸ್ ಕೊಡ್ಸೋಣ ಅನ್ನೋಂಗೆ ಹೆಚ್ಚಾಗಿ ಹೋಗಿದೆ. ಯಾರ ಮಾತು ಕೇಳಲ್ಲ ನೋಡಿ. ಮದುವೆ ಮಾಡ್ತಾನೆ ಹಿಂಗೆ ಮಾಡಿದ್ರು, ಎಲ್ಲರೂ ಹೇಳಿದ್ರು, ಸುಮ್ಮನೆ ಹೇಳೋದಲ್ಲ. ನಿಮ್ಮ ಮನೆಯಲ್ಲಿ ಮಹೇಶ ಆಗಿರ್ಬೋದು, ವಾಸಣ್ಣ, ಆದೇಶ ಎಲ್ಲರೂ ಹೇಳಿದ್ರು, ರಮೇಶಣ್ಣ ಎಲ್ಲರೂ ಹೇಳಿದ್ರು, ಬೇಡ ಮಾರಾಯ ಅಷ್ಟು ದೂರ ದೂರಿಗೆ ಮದುವೆ ಮಾಡಿಕೊಡ್ಬೇಡ ಅಂದರು. ಆಗಲೂ ಅಷ್ಟೇ ಹಿಂಗೆ ಕುಣ್ಕೂತ ಕುಣ್ಕೂತ ಮದುವೆ ಮಾಡಿದ್ದ. ಮದುವೆ ಮಾಡ್ತಾನೋ ಅವಸರ, ಈಗ ಡೈವರ್ಸ್ ಕೊಡ್ಸೋಕ್ಕೂ ಅವಸರ ಕಣ್ರಿ. ಏನು ಗತಿ ಸಾಯ್ಲಿ ಹೇಳಿ. ಹಂಗಾಗಿ ಒಂಚೂರು ಭವಿನ ಹತ್ರ ಒಂಚೂರು ಮಾತಾಡ್ಕೊ ಹೋಗೋಣ, ಅದಾರು ಏನಾರು ಹೇಳ್ತದೆ ಅಶ್ವಿನಿಗೆ ನೋಡೋಣ ಅಂತ ಬಂದೆ. ಅದು ಬೆಳ್ಳಿದು ಎಲ್ಲ ಹಿಂಗೆ ಎಲ್ಲ ಕಿಸ್ಕಟ್ಟೆಗಳಾತಿದ್ವಲ್ರಿ. ಅದು 3 ದಿನ ಸಮ ಇರ್ತಿತ್ತು, 3 ದಿನ ಸಾಲಿನ ಅಕ್ಕನ ಜೊತೆ ಜಗಳ, ಗಂಡ ಹೆಂಡ್ತಿಗೆ ಜಗಳ ಅಂತೆಲ್ಲ ಆತಲ್ಲ.
ಅದಾದಾಗ ಬೆಳ್ಳಿಗೆಲ್ಲ ಭವ್ಯನೇ ಎಲ್ಲ ಸಮಾಧಾನ ಮಾಡೆಲ್ಲ ಸರಿ ಮಾಡಿಸಿದ ಅಂತ ಎಲ್ಲ ಮಾತಾಡ್ತಿದ್ರ. ಹಾಗಾಗಿ ಒಂಚೂರು ನಮ್ಮನೆ ಹುಡುಗಿಗೂ ಏನಾರು ಒಂಚೂರು ಬುದ್ಧಿ ಹೇಳ್ತದೇನೋ ತಿಳುವಳಿಕೆ ಬರಂಗೆ ಅಂತ ನೋಡಿದೆ. ನಾನು ಎಷ್ಟೇ ಹೇಳಿದ್ರು ಸಾರದಕ್ಕ ತಾಯಿ ಹೇಳಿ ಸಸಾರಕ್ಕೆ ಅನ್ನಂಗೆ ಅಲ್ಲಂದ್ರೆ ತಲೆ ಈ ಕಿವಿಲಿ ಕೇಳ್ತದೆ, ಆ ಕಿವಿಲಿ ಬಿಡ್ತದೆ. ಸೊ ಭವ್ಯ ಹೇಳಿ ಕೇಳ್ತಿತ್ತು ಮೊದಲಿಂದನೂ, ಹಂಗಾಗಿ ಹೇಳ್ತದನೋ ಅಂತ ಕೇಳ್ಕೋಗಕ್ಕೆ ಬಂದೆ. ಬೆಳ್ಳಿದೇ ಬೇರೆ ಥರ ಕಣೆ, ನಿಂದೇ ಬೇರೆ ಥರ. ಬೆಳ್ಳಿದ ಏನೋ ಇದೇನೋ ಹೇಳ್ತು, ಅದೇನೋ ಸಮ ಆಯ್ತು. ಹುಡುಗನು ಗೊತ್ತಿರೋನು, ಹುಡುಗನ ಮನೆಯವರು ಗೊತ್ತಿರೋರು, ಅದೆಲ್ಲ ಏನೋ ಎಲ್ಲ ಕಡೆ ಬುದ್ಧಿ ಹೇಳಿ ಅದೇನೇನೋ ಸರಿ ಆಯ್ತು. ಇದು ಹಂಗಲ್ಲ ಮರೇತಿ ನಿನ್ನ ಮಗಳದ. ಅಲ್ಲ ಎಲ್ಲ ತೀರಾ ನಿನ್ನ ಮಗಳದ್ದು ಈಗ ಮಹೇಶ ಹೇಳೋ ಪ್ರಕಾರ ಅಶ್ವಿನಿದೇನೋ ತಪ್ಪಿಲ್ಲ, ಹುಡುಗನ ಮನೆಯವ್ರದ್ದೇ ತಪ್ಪು ಅನ್ನಂಗೆ ಹೇಳ್ದ. ಹಂಗಿದ್ದಾಗ ಅಶ್ವಿನಿಗೆ ಎಂತ ಬುದ್ಧಿ ಹೇಳಕ್ಕಾಗ್ತದೆ? ತಪ್ಪು ಸರಿಯಲ್ಲ, ಈಗ ಹೊಂದಾಣಿಕೆ ಅಲ್ಲನ್ರಿ, ಹೊಂದಾಣಿಕೆ ಆತ ಹಿಂಗೆ ಆಗೋದಲ್ಲನ್ರಿ ಸಾರ್ದಕ್ಕ ಎಲ್ಲರ ಮನೆಯಲ್ಲ. ಹಾಗೆಲ್ಲ ನಮಗೂ ಹೊಂದಾಣಿಕೆ ಗೊತ್ತಿರಲ್ಲ, ನಾವೆಲ್ಲ ಮಾನ ಮರ್ಯಾದೆಗೊಂಜಿ ಹೀಗೆಲ್ಲ ಇತ್ತನ್ರಿ. ಡಿವೋರ್ಸ್ ಗಿವರ್ಸ್ ಅಷ್ಟೇ, ಡಿವೋರ್ಸ್ ಕೊಡೋ ಬದಲು ನೇಣು ಹಾಕೋಬೋದಿತ್ತು. ನಮ್ಮ ಕಾಲದಲ್ಲಿ ಹಾಗಿತ್ತು. ಹಂಗಾಗಿ ನಾವೆಲ್ಲ ಮಾನ ಮರ್ಯಾದೆಗೊಂಜಿ ಹೆದ್ರಿ ಒಂಥರ ಸುಮ್ಮನೆ ಎಲ್ಲದು ಸಹಿಸ್ಕೊ ಹೋಗಕ್ಕೆ ಶುರು ಮಾಡಿದ್ವಿ. ಆಮೇಲೆ ಆಮೇಲೆ ಅದೇ ರೂಢಿ ಆಯಿತು. ಈಗ ನಾವೆಲ್ಲ ಇಲ್ಲನ, ಇಷ್ಟು ವರ್ಷ ಜೀವನ ಮಾಡ್ಕೊ ಬರ್ಲನ, ನಮ್ದಾರು ಹೆಂಗೋ ನಡೀತಿ. ಈಗ ನಿಮ್ಮದೆಲ್ಲ ಹೇಳ, ನಾನೇ ನಿಮ್ಮ ನೋಡ್ಲ, ಆದರೆ ಹೇಳೋದು ಕೇಳಿನಲ್ಲ, ಭಾರಿ ಗೋಳಾಡಿ ಎಲ್ಲ ಮಾಡಿರ ಅಂತ. ನೀವೆಲ್ಲ ಸಹಿಸ್ಕೊ ಹೋಗ್ಲನ್ರಿ. ಹಾಗೆ ಈಗ ನಾ ಅಶ್ವಿನಿಗೂ ಅದೇ ಹೇಳೋದು, ಒಂದು 2 ವರ್ಷ ಕಿರಿಕಿರಿ ಆಗ್ತದೆ. ಹೇಳಿ ಅವ್ರು ಎಷ್ಟಾರು ಹೇಳಲಿ, ಏನಾರು ಮಾತಾಡಲಿ. ಅದು ಅಶ್ವಿನಿ ನಾದ್ನಿದೆ ಅರ್ಧ ಕುಚ್ಲ ಕಣ್ರಿ, ಅದೇ ಇವ್ರ ಮನೇಲೇ ಇರಕ್ಕೆ ಹೋಗ್ತದ. ಇನ್ನೊಂದು ಎಲ್ಲ ಹೆಚ್ಚಂದ್ರೆ 2-3 ವರ್ಷ ಮದುವೆ ಆಗಿ ಹೋಗ್ತದೆ, ಅಲ್ಲಿ ತನಕ ಸಹಿಸ್ಕ. ಅಷ್ಟೊತ್ತಿಗೆ ನಿಂಗೂ ಮಕ್ಕಳು ಮರಿ ಆದರೆ ಎಲ್ಲ ಅಲ್ಲಿಗೆ ಅಲ್ಲಿಗೆ ಸಮ ಆಗ್ತದೆ. ಬಿಟ್ಟು ಬರೋದೊಂದೇ ಜೀವನ ಅಲ್ಲ ಕಣೆ, ಬಿಟ್ಟು ಬಂದಮೇಲೆ ಇಲ್ಲಿ ಹೆಂಗೆ ಜೀವನ ಮಾಡ್ತೀಯ, ಜನಕ್ಕೆ ಒಂದೊಂದು ಮಾತಾಡ್ತಾರೆ. ಏನು ಗಾವನ ಓದ್ಕೊಂಡ್ಲು ಇಲ್ಲ ಕಣ್ರಿ. ಈಗ ಓದ್ಕೊಂಡು ಕೆಲ್ಸ ಗಿಲ್ಸ ಕಲಿತಿದ್ರೆ ಅದೊಂಥರ ಆಗೋದು, ಇದು ಓದ್ಕೊಂಡ್ಲು ಇಲ್ಲ. ಈಗ ಮತ್ತೆ ಕಾಲೇಜಿಗೆ ಹೋಗಿ ಪರೀಕ್ಷೆ ಕಟ್ಟು ಓದ್ತೀನಿ ಅಂತದೆ, ಅವೆಲ್ಲ ಆಗ ಮಾತನ್ರಿ. ಅದು ಏನು ಮತ್ತೆ ಸುಮ್ಮನೆ ಹೇಳೋದಂತ ಅಲ್ಲ, ಗಾನ ಓದೋ ಹುಡುಗಿನೂ ಏನಲ್ಲ, ಓದೋದು ಇಲ್ಲ ಕಣ್ರಿ. ಕಾಲೇಜಿಗೆ ಹೋಗ್ತಾನೆ ಏನು ಗಾನಾಗ ಓದ್ತಿರ್ಲ, ಫೇಲಾಗಿತ್ತಂದೆ 2-3 ಸಬ್ಜೆಕ್ಟ್ ಮತ್ತೆ ಕಟ್ ಕಟ್ ಪಾಸ್ ಮಾಡ್ಕೊಂಡಿದ್ದ. ಹಂಗಿದ್ದಾಗ ಓದಿ ಈಗೆಲ್ಲ ಹೇಳ್ತಾರೆ. ಹೇಳೋದು ನೋಡಿದ್ರೆ ನನ್ನ ತಮ್ಮನ ಮಗಳು ಹೇಳ್ತಿತ್ತು, ಅದು ಡಿಗ್ರಿ ಮಾಡ್ತಾಯಿದೆಯಲ್ಲ, ಅಲ್ಲೆಲ್ಲಾದರೂ ಸೀನಿಯರ್ಸ ಪಾನಿಯರ್ಸ ಅಂತದೆ. ಅವರೆಲ್ಲ ಓದಿ ಭಾರಿ ರ್ಯಾಂಕ್ ತಗೊಂಡೆ ಎಲ್ಲ ಬೆಂಗಳೂರಲ್ಲಿ ಹೋದವ್ರಿಗೆ ಏನು ಕೆಲಸ ಸಿಗ್ಲಂತೆ, ಹುಡುಕ್ತಾ ಇದ್ದಾರಂತೆ. ಇದು ಓದೋದೇ ಆ ಚಂದ. ಅಂಥದ್ರಲ್ಲಿ ಓದ್ಕೊಂಡು ಪರೀಕ್ಷೆ ಬರೆದು ಪಾಸಾದರೆ ದೊಡ್ಡ ವಿಷಯ, ಅಂಥದಕ್ಕೆ ಕೆಲಸ ಸಿಗ್ತದನ್ರಿ.
ಎಂಥದ ಏನ ನೋಡಿ, ತಲೆ ಬುಡ ಅರ್ಥ ಆಗಲ್ಲ ನಂಗಂತೂ. ಮತ್ತು ಅಶ್ವಿನಿಗೆ ಹಿಂದಿಲ್ಲ ಮುಂದಿಲ್ಲ, ಒಂದೇ ಹುಡುಗಿ. ಎಂತ ಮಾಡ್ತದ್ರಿ? ನಾವು ಅದಿರೋ ಅಷ್ಟು ವರ್ಷ ನಾವು ಬದುಕ್ತೀವ? ಇಲ್ಲ. ನಾವು ಇರೋ ತನಕ ಹೆಂಗೋ ಆತದೆ, ನಾವು ಹೋದ್ಮೇಲೆ ಹೆಂಗ್ರಿ? ಏನು ಶಾರದಕ್ಕ, ನಂಗೆ ಇವೆಲ್ಲ ಜ್ಞಾನ ಮಾಡಿ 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 ತಲೆ ಹುಚ್ಚಿಡ್ದು ನಾನೇನೋ ಹುಚ್ಚಿಡ್ದು ಹೋಗ್ತೀನೇನೋ ಅನಿಸ್ತಾ ಇದೆ.
ಹೂನೆ ಪದ್ಮ, ನೀ ಹೇಳೋದು ನಂಗೆ ಅರ್ಥ ಆಗ್ತದೆ. ನಾನು ಒಂದು ಹೆಣ್ಣು ಎತ್ತೀನಿ, ನಂಗೂ ಅರ್ಥ ಆಗ್ತದೆ. ಆ ಕಾಲದಲ್ಲಿ ನಾವೇನೋ ಎಲ್ಲ ಸಹಿಸ್ಕೊ ಬಂದ್ವಿ, ಗಂಡನೇ ಎಲ್ಲ ಅನ್ಕೊಂಡು ನಾವು ಬಂದ್ವಿ ಅಂದರೆ ಈ ಕಾಲನೂ ಹಾಗೆ ನಾನು ಹಂಗಲ್ಲ ಮರೇತಿ ಈ ಕಾಲ. ಹೊಂದಾಣಿಕೆ ಬರಲ್ಲ ಅಂದರೆ ಬಿಟ್ಟು ಹೋಗೋದು ಒಂದೇ. ಅಯ್ಯೋ, ಆ ಟಿವಿಲಿ ಎಲ್ಲ ನೋಡಲ್ಲ, 3 3 4 ದಿನ ಇರೋದು ಹೆಚ್ಚಾಗಿ ಅದು ಈಗಂತೂ. ನಮ್ಮ ಕಾಲ್ದಂಗೆ ಅಲ್ಲ ಮರೇತಿ ಈ ಕಾಲ. ಆವಾಗೆಲ್ಲ ನಾವು ದೇಶದಲ್ಲಿ ಒಂದೊಂದು ಹಿಂಗೆ ಡಿವೋರ್ಸ್ ಅಂತೆ ಅಂತ ಕೇಳ್ತಿದ್ವಿ. ನಮ್ಮ ಕಾಲದಲ್ಲಿ ಕೇಳೇ ಇಲ್ಲ ಬಿಡ ಪದ. ಈಗ ನಿಮ್ಮ ಇದರಲ್ಲೆಲ್ಲ ಅಲ್ಲಿ ಅಲ್ಲೆಲ್ಲೋ ಆ ತಾಲೂಕಲ್ಲೊಂದು ಈ ರಾಜ್ಯದಲ್ಲೊಂದು ಅನ್ನಂಗೆ ಕೇಳಿವಿ. ಈಗ ಮನೇಲಿ ಒಂದೊಂದು ಆಗಂಗೆ ಆಗ್ಯಾವ ಬಿಡು. ಯಾರು ಗನಾಗಿರ್ತವೆ ಈಗ? ಯಾವ ಗನಾಗಿರಲ್ಲ. ನೀ ಹೇಳೋದು ಹೌದು, ನೀನು ಯೋಚನೆ ಮಾಡೋ ರೀತಿಲಿ ಹೌದು. ಆದರೆ ಅವೆಲ್ಲ ನಮ್ಮ ಕಾಲಕ್ಕಾತು ಮರೇತಿ. ಇವಾಗಿನ ಕಾಲದ ಹುಡುಗಿಯರು ಹುಡುಗರು ಅವುಗಳದೇ ಒಂದು ಎಂಥದ ಮಾರೇತಿ. ನಂಗೆ ಅವೆಲ್ಲ ಹೇಳಕ್ಕೂ ಬರಲ್ಲ, ಗೊತ್ತು ಆಗಲ್ಲ ಮಾರೇತಿ. ಬಾ ಒಳಗೆ ಕುತ್ಕ, ನೀನು ಇಲ್ಲೇ ನಿಂತ್ಕೊ ಮಾತಾಡ್ತಾ ಇದೆಯಲ್ಲ. ಬೊಬ್ಬಿನ ಕರಿತೀನಿ. ನಾನು ಕಿಟ್ಟನ್ಸು ತಿಂಡಿಗೆ ಹಾಕ್ಕೊಟ್ಟಿನ ಕಣೆ. ಆ ಹುಡುಗ ಒಂದು ಮಾ ಚೆಲ್ ಹುಡುಗ, ಏನಲ್ಲಿ ಚೆಲ್ಲಾಟ ಮಾಡ್ಯಾನ ಏನ. ಇಲ್ಲ, ನೀನು ಒಳಗೆ ಬಾರೆ.
ಹ್ಞೂ ಶಾರದಕ್ಕ, ಪಾಪ ನಿಮ್ಗೆ ಆ ಹುಡುಗಗೆ ಸಾಲಿಗೆ ಕಳಿಸ್ಬೇಕಾ? ಇಲ್ಲ, ಬೊವ್ವೆ ಎಲ್ಲದೆ ಹೇಳಿ, ಅಲ್ಲಿ ಅಡಿಕೆ ಸುಲಿತಾ ಇದೆಯಾ? ನಾನು ಅತ್ಲಾಗ ಅಲ್ಲೇ ಹೋಗಿ ಮಾತಾಡ್ಲಾ?
ಹ್ಞೂ, ಹಂಗಾರೆ ಹಾಗೆ ಮಾಡ, ಮಾತಾಡ ಹಂಗ. ಇಲ್ಲೇ ಒಳಗಡೆಯಿಂದನೇ ಹೋಗ್ಬೋದು ಬಾ.